ನಮಸ್ಕಾರ, ನಾನು VS Ugrappa. ಇವತ್ತು ಪ್ರಸ್ತುತ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಮಾತನಾಡಲಿಕ್ಕೆ ಬಯಸಿದ್ದೇನೆ. ಅದರಲ್ಲೂ ವಿಶೇಷವಾಗಿ ಮೊನ್ನೆ ತಾನೇ ಸಂಸತ್ತಿನಲ್ಲಿ ಈ ನಿರುದ್ಯೋಗ ಸಮಸ್ಯೆಯ ಹಿನ್ನೆಲೆಯಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ರವರ ಅವಧಿನಲ್ಲಿ ತಂದಂಥ Mahatma Gandhi National Rural Employment Guarantee ಸ್ಕೀಮ್ನ ಏನು ಕಾನೂನು ಮಾಡಲಾಗಿತ್ತು ನರೇಗಾ, ಅದನ್ನು ಇವತ್ತು ರೀಪ್ಲೇಸ್ ಮಾಡಿ ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದ ಭಾರತೀಯ ಜನತಾ party Viksit Bharat Guarantee for Rozgar and Ajeevika Mission Bill ಅನ್ನೋದನ್ನು ತಂದಿದ್ದಾರೆ. ಇದಕ್ಕೆ ವಿಕಸಿತ ಭಾರತ ಜಿ ರಾಮ್ಜಿ ಬಿಲ್ ಅಂತಲೂ ಸಹ ಕರಿತಾ ಇರುವಂಥದ್ದನ್ನು ಕಾಣ್ತಾ ಇದ್ದೀವಿ. ಬಹುಶಃ ಭಾರತೀಯ ಜನತಾ ಪಾರ್ಟಿಯವರಿಗೆ ಜನರನ್ನು ಮರಳು ಮಾಡುವಂಥದಕ್ಕೆ ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ಅವರಿಗೆ ಈ ದೇಶದ ಹಿನ್ನೆಲೆ ಅರ್ಥ ಆಗದೇ ಇರುವಂಥ ಹಿನ್ನೆಲೆಯಲ್ಲಿ ಸೊ ಈ ರೀತಿಯ ಹೆಸರುಗಳನ್ನು ಬದಲಾವಣೆ ಮಾಡೋದ್ರ ಮೂಲಕ ನಾವು ದೊಡ್ಡ ಸಾಧನೆಗಳನ್ನು ಮಾಡಬಹುದು ಅಂಥೇಳಿ ಮೋದಿಯವರು ಮತ್ತು ಅಮಿತ್ ಶಾ ಇನ್ನಿತರರ ತಂಡ ದೇಶದ ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ಯಾವ ರೂರಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಸ್ಕೀಮನ್ನು ಅಥವಾ ಆ ಒಂದು ಕಾರ್ಯಕ್ರಮವನ್ನು ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಹೆಸರಿನಲ್ಲಿ ಮಾಡಬೇಕಾದ್ರೆ ಡಾಕ್ಟರ್ ಮನಮೋಹನ್ ಸಿಂಗ್ರವರ ಅವಧಿನಲ್ಲಿ ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೋಸ್ಕರ ಹೋರಾಟ ಮಾಡಿ ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮದ ಮುಂಚೂಣಿಯಲ್ಲಿದ್ದು ಸ್ವಾತಂತ್ರ್ಯವನ್ನು ಗಳಿಸ್ತಾ, ಅದರಲ್ಲೂ ವಿಶೇಷವಾಗಿ ಅಹಿಂಸಾತ್ಮಕವಾಗಿ ಸತ್ಯಾಗ್ರಹಗಳ ಮೂಲಕ ಇಡೀ ವಿಶ್ವದಲ್ಲಿ ಯಾವುದೇ ರಾಷ್ಟ್ರ ಮಾಡದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಯಾವುದೇ ವಿಧವಾದಂಥ ರಕ್ತಪಾತ ಇಲ್ಲದೆ ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನ ಬ್ರಿಟಿಷರನ್ನ fifteenth August nineteen forty seven ಹದಿನೈದು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅವರನ್ನು ಈ ದೇಶವನ್ನು ಬಿಟ್ಟು ತೊಲಗಿಸಿ ಭಾರತ ಮಾತೆಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಚಳುವಳಿಯ ನಾಯಕತ್ವವನ್ನು ವಹಿಸಿದಂಥ ಮುಂಚೂಣಿಯಲ್ಲಿದ್ದಂಥ ಮಹಾತ್ಮ ಗಾಂಧೀಜಿಯವರು. ಅವರ ಹೆಸರಿನಲ್ಲಿ ಮತ್ತೆ ಮಹಾತ್ಮ ಗಾಂಧೀಜಿಯವರು ಕೇವಲ ಸ್ವಾತಂತ್ರ್ಯ ಚಳುವಳಿಗೆ ಅಷ್ಟೇ ಸೀಮಿತ ಆಗಿದ್ದಂಥವರಲ್ಲ. ಈ ದೇಶದ ಅನೇಕ ಸಮಸ್ಯೆಗಳು, ಬಡತನ ಇರ್ಬೋದು, ನಿರುದ್ಯೋಗ ಇರ್ಬೋದು, ಅಥವಾ ಧರ್ಮ ಧರ್ಮಗಳ ಮಧ್ಯೆ ನಡೆದಂಥ ಸಂಘರ್ಷಗಳಿರ್ಬೋದು, ಈ ರೀತಿ ಅನೇಕ ವಿಚಾರಗಳ ಹಿನ್ನೆಲೆಯಲ್ಲಿ ಅವರದೇ ಆಗಿರತಕ್ಕಂಥ ಅಹಿಂಸಾತ್ಮಕವಾದಂಥ ಸತ್ಯಾಗ್ರಹಗಳ ಮೂಲಕ ಸಮಸ್ಯೆಗಳನ್ನು ಪರಿಹಾರ ಮಾಡಿದಂಥ ಅತ್ಯಂತ ಇಡೀ ವಿಶ್ವವೇ ಮೆಚ್ಚಿಕೊಂಡಿರ್ತಕ್ಕಂಥ ಒಬ್ಬ ಮಹಾನ್ ರಾಜರ್ಷಿ ಅಂತ ಯಾರನ್ನಾದರೂ ಕರೆಯೋದಾದಲ್ಲಿ ಅದು ಮಹಾತ್ಮ ಗಾಂಧೀಜಿಯವರನ್ನು ಕರೀತಕ್ಕಂಥದ್ದಿದೆ. ಸೊ ಅವರ ಹೆಸರಿನಲ್ಲಿ ಯಾವ ಅನ್ಎಂಪ್ಲಾಯ್ಮೆಂಟ್ ದೇಶದಲ್ಲಿ ಇತ್ತು, ಆ ಅನ್ಎಂಪ್ಲಾಯ್ಮೆಂಟನ್ನು ಅವರ ಹೆಸರಿನಲ್ಲಿ ಒಂದು ಕಾನೂನನ್ನು ಮಾಡೋದ್ರ ಮೂಲಕ ಒಂದು ಕಾರ್ಯಕ್ರಮವನ್ನು ರೂಪಿಸೋದ್ರ ಮೂಲಕ ಡಾಕ್ಟರ್ ಮನಮೋಹನ್ ಸಿಂಗ್ರವರು, ಶ್ರೀಮತಿ ಸೋನಿಯಾ ಗಾಂಧಿಯವರು ಇನ್ನಿತರ ನಾಯಕತ್ವದಲ್ಲಿ ಈ ದೇಶದಲ್ಲಿ ಜಾರಿಗೆ ಬರಲಾಗಿತ್ತು. ಪ್ರತಿ ವರ್ಷ ಸೊ ದೇಶದಲ್ಲಿ ಕನಿಷ್ಠ ನಲವತ್ತರಿಂದ ನಲವತ್ತೈದು ಸಾವಿರ ಕೋಟಿಗೂ ಹೆಚ್ಚು ಹಣವನ್ನು ಈ ಕಾರ್ಯಕ್ರಮಕ್ಕೆ ರೂಪಿಸಲಾಗಿತ್ತು. ಯಾರಿವತ್ತು ನಿರುದ್ಯೋಗಿಗಳಿದ್ದಾರೆ, ಅದರಲ್ಲೂ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ನಿರುದ್ಯೋಗಿಗಳಿಗೆ ವರ್ಷಕ್ಕೆ ಕನಿಷ್ಠ ನೂರು ದಿವಸಗಳ ಕಾಲ ಸೊ ಅವರಿಗೆ ಉದ್ಯೋಗವನ್ನು ಕೊಡ್ತಕ್ಕಂಥದ್ದು. ಆ ಉದ್ಯೋಗವನ್ನು ಕೊಡ್ತಕ್ಕಂಥದ್ರ ಮೂಲಕ ಅವರು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಸಬಲರಾಗ್ತಕ್ಕಂಥದ್ರ ಮೂಲಕ ಸಮಾಜದ ಮುಖ್ಯವಾಹಿನಿಗೆ ತರತಕ್ಕಂಥ ದಿಕ್ಕಿನಲ್ಲಿ ಒಂದು ನೂತನವಾದಂಥ ವಿನೂತನವಾದಂಥ ಕಾರ್ಯಕ್ರಮವನ್ನು ಡಾಕ್ಟರ್ ಮನಮೋಹನ್ ಸಿಂಗ್ರವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರೂಪಿಸಲಾಗಿತ್ತು. ಸೊ ಈ ಕಾರ್ಯಕ್ರಮ ಅತ್ಯಂತ ಜನಪರವಾಗಿ ಮತ್ತು ಜನರಿಂದ ಹೆಗ್ಗಳಿಕೆಗೆ ಪ ಪಾತ್ರವಾಗಿದ್ದಂಥ ಸ ಒಂದು ಕಾರ್ಯಕ್ರಮ ಆಗಿತ್ತು. ಆದರೆ ಯಾವ ನರೇಂದ್ರ ಮೋದಿಯವರ ಅಧಿಕಾರಕ್ಕೆ ಬರಬೇಕಾದ್ರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರ ಅಧಿಕಾರಕ್ಕೆ ಬರಬೇಕಾದ್ರೆ ಅನೇಕ ಆಶ್ವಾಸನೆಗಳನ್ನು ಕೊಟ್ಟಿದ್ದರು. ಆ ಆಶ್ವಾಸನೆಗಳಲ್ಲಿ ಪ್ರಮುಖವಾಗಿ ನಾವು ಅಧಿಕಾರಕ್ಕೆ ಬಂದರೆ ಯಾವ ಇವತ್ತೇನು ಗಗನಕ್ಕೆ ಹೋಗಿರುವಂಥ ಇನ್ ಇನ್ಫ್ಯಾಕ್ಟ್ ಅವತ್ತು ಇವತ್ತಿಗೆ ಕಂಪೇರ್ ಮಾಡಿಕೊಂಡ್ರೆ ಅವತ್ತೇನು ಗಗನಕ್ಕೆ ಯಾವ ಬೆಲೆಗಳು ಹೋಗಿರಲಿಲ್ಲ. ಸೊ ಬೆಲೆಗಳನ್ನು ಕಡಿಮೆ ಮಾಡ್ತೇವೆ. ಯಾವಾಗ ಅರವತ್ತ ನಾಲ್ಕು ರೂಪಾಯಿ ಡೀಸೆಲ್ ಇತ್ತು ಪರ್ ಲೀಟರ್, ಯಾವಾಗ ಅರವತ್ತೇಳು ರೂಪಾಯಿ ಪೆಟ್ರೋಲ್ ಇತ್ತು, ಮುನ್ನೂರ ತೊಂಬತ್ತು ಒಂದು ಸಿಲಿಂಡರ್ನ ಗ್ಯಾಸ್ ಸಿಲಿಂಡರ್ನ ಬೆಲೆ ಇತ್ತು, ಆಗ ಗಗನಕ್ಕೆ ಹೋಗಿದೆ, ಅದನ್ನು ಕಡಿಮೆ ಮಾಡ್ತೀವಿ ಅಂತ ಹೇಳಿದಂಥವ್ರು. ಸೊ ಆ ಇವತ್ತು ನೋಡಿದ್ರೆ ನೂರು ರೂಪಾಯಿ ಕ್ರಾಸ್ ಆಗಿದೆ ಒಂದು ಲೀಟ್ರನ್ನ ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ಹಾಗೆ ಒಂದು ಸಾವಿರ ರೂಪಾಯಿ ಆಸುಪಾಸಿನಲ್ಲಿ ಗ್ಯಾಸಿನ ಸಿಲಿಂಡರ್ ಇರ್ತಕ್ಕಂಥದ್ದು. ಹಾಗೆ ದಿನನಿತ್ಯ ಪದಾರ್ಥಗಳ ಬೆಲೆಗಳು ಗಗನಕ್ಕೆ ಹೋಗಿರ್ತಕ್ಕಂಥದ್ದನ್ನು ನಾವು ನೋಡಲಿಕ್ಕೆ ಸಾಧ್ಯತೆ ಇದೆ ಅಥವಾ ಗಮನಿಸಲಿಕ್ಕೆ ಸಾಧ್ಯತೆ ಇದೆ. ಸೊ ಇನ್ನೊಂದು ಕಡೆ ಅವರು ಏನು ಹೇಳಿದ್ರು, ಈ ದೇಶದಲ್ಲಿ ಇರ್ತಕ್ಕಂಥ ಬಡತನ, ಆ ಬಡತನ ಅಥವಾ ನಿರುದ್ಯೋಗ, ಆ ನಿರುದ್ಯೋಗ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಅವರು ಯಾವತ್ತೂ ಸಹ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟಿದ್ದರೆ ಬಿಟ್ಟರೆ ಸೊ ಈ ದೇಶದಲ್ಲಿ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥ ಪ್ರಯತ್ನ ಯಾವುದೇ ರೀತಿಯಲ್ಲೂ ಮಾಡಲಿಲ್ಲ. ಸೊ ಇವತ್ತೇನಾಯಿತು, ಒಂದು ವೇಳೆ ಅವರೇನಾದರೂ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದರೆ ಸುಮಾರು ಇಪ್ಪತ್ತು ಇಪ್ಪತ್ತೆರಡು ಕೋಟಿ ಉದ್ಯೋಗ ಸೃಷ್ಟಿ ಆಗಬೇಕಾಗಿತ್ತು. ಆದರೆ ಇಲ್ಲಿವರೆಗೂ ಉದ್ಯೋಗ ಸೃಷ್ಟಿ ಆಗಿಲ್ಲ. ಇದ್ದಂಥ ಉದ್ಯೋಗಗಳೇ ಯಾವಾಗ ಈ ಪ್ಯಾಂಡಮಿಕ್ ಬಂದಂಥ ಸಂದರ್ಭದಲ್ಲಿ ಸೊ ಅನೇಕ ಇಂಡಸ್ಟ್ರೀಸು ಕ್ಲೋಸ್ ಆಗಿರ್ತಕ್ಕಂಥದ್ದನ್ನು ನಾವು ನೋಡಲಿಕ್ಕೆ ಸಾಧ್ಯತೆ ಇದೆ. ಅಷ್ಟೇ ಅಲ್ಲ, ಯಾವ ಯಾವ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಇದ್ದಾರೆ, ಅದಾನಿ, ಅಂಬಾನಿ, ಸೊ ಈ ಥರದವರಿಗೆ ಅವರು ಮಾಡಿದಂಥ ಸಾಲಗಳನ್ನು ಸುಮಾರು ಇಪ್ಪತ್ತ ಎಂಟು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದಿದೆ. ಆದರೆ ಸಣ್ಣ ಉದ್ಯಮದಾರರದಾಗಲಿ ಅಥವಾ ರೈತರದಾಗಲಿ ಅಥವಾ ಜನಸಾಮಾನ್ಯರ ಸಾಲ ಮನ್ನಾ ಮಾಡತಕ್ಕಂಥ ಪ್ರಯತ್ನವನ್ನೇನು ಸಹ ಅವರು ಮಾಡಿಲ್ಲ. ಆದರೆ ಇವತ್ತೇನಾಗಿದೆ, ಆ ಆಶ್ವಾಸನೆ ಕೊಟ್ಟಂಥ ರೀತಿಯಲ್ಲಿ ವಿನೂತನವಾಗಿ ಕಾರ್ಯಕ್ರಮ ರೂಪಿಸೋದು ಬಿಟ್ಟು ಯಾವ ಗ್ರಾಮೀಣ ಭಾಗದಲ್ಲಿ ಜನರ ಮೆಚ್ಚುಗೆಯನ್ನು ಗಳಿಸಿದ್ದಂಥ ನರೇಗಾ ಕಾರ್ಯಕ್ರಮ ಆಯಿತು. ಆ ನರೇಗಾ ಕಾರ್ಯಕ್ರಮದಲ್ಲಿ ಒಂದು ರೀತಿಯ ಹೆಸರನ್ನು ಮಾ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ತೆಗೆದು ಇವತ್ತು ಹೆಸರಿಗೆ ಜನರನ್ನು ದಾರಿ ತಪ್ಪಿಸ್ತಕ್ಕಂಥದ್ದಕ್ಕೆ ರಾಮ್ಜಿ ಅನ್ನುವಂಥದ್ದನ್ನು ಪದ ಸೇರಿಸಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ನಾನು ಈ ಸಂದರ್ಭದಲ್ಲಿ ಇಷ್ಟೇ ಹೇಳಿಕೆ ಬಯಸ್ತೇನೆ, ಬಹುಶಃ ಎಲ್ಲೋ ಭಾರತೀಯ ಜನತಾ ಪಾರ್ಟಿಯವರಿಗೆ ನಾಥುರಾಮ್ ಗೋಡ್ಸೆಯ ಸಂಸ್ಕೃತಿ ಇವತ್ತಿಗೂ ಅವರಲ್ಲಿ ಇದೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿಯಾಗಿರ್ತಕ್ಕಂಥ ವಿಚಾರ ಅಂತೇಳಿ ನಾನಂತೂ ಭಾವಿಸಿದ್ದೇನೆ. ಯಾವ ನಾಥುರಾಮ್ ಗೋಡ್ಸೆ ಮತ್ತು ಇನ್ನಿತರು ಯಾರು ಅವರೆಲ್ಲ ಸಂಗಡಿಗರಿದ್ರಲ್ಲ, ಅವರುಗಳು ಸೇರಿ ಮಹಾತ್ಮ ಗಾಂಧೀಜಿಯವರನ್ನು ಏನು ಕೊಲೆ ಮಾಡಿದ್ರು, ಅವರ ಪ್ರಾಣವನ್ನು ತೆಗೆದ್ರು. ಆ ಸಂಸ್ಕೃತಿ ಇವರ ಪ್ರಭಾವ, ಇವರ ಮೇಲೆ ಆ ಪ್ರಭಾವ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ತೆಗೆದಿದ್ದಾರೆ. ಹಾಗಾಗಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಈ ಮೋದಿ ಸರ್ಕಾರದ ಪ್ರವೃತ್ತಿ ನಾಥುರಾಮ್ ಗೋಡ್ಸೆ ಪ್ರವೃತ್ತಿಯ ರೀತಿಯಲ್ಲಿ ಇವತ್ತು ಕಾಣ್ತಾ ಇದೆ. ಅವರ ಪ್ರಭಾವ ಇದರಲ್ಲಿ ಇದೆಯೇನೋ ಅನ್ನುವಂಥ ಸಂಶಯ ನನಗೆ ಕಾಣ್ತಾ ಇದೆ. ನಾನು ಇಷ್ಟೇ ಹೇಳ್ತೇನೆ, ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಹೆಸರನ್ನು ತೆಗೆದಿರುವಂಥದ್ದು. ಇನ್ಫ್ಯಾಕ್ಟ್ ಸಂವಿಧಾನದ ಆರ್ಟಿಕಲ್ ಫಿಫ್ಟಿ ಒನ್ ಎ, ಸಂವಿಧಾನದ ಆರ್ಟಿಕಲ್ ಫಿಫ್ಟಿ ಒನ್ ಎನಲ್ಲಿ so fundamental duties of a citizen ಅಂತೋದನ್ನು ಸ್ಪಷ್ಟವಾಗಿ ಸಂವಿಧಾನದಲ್ಲಿ ಹೇಳಲಾಗಿದೆ. ಆ ಫಂಡಮೆಂಟಲ್ ಡ್ಯೂಟೀಸಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಚಳುವಳಿಗೆ ಯಾರೆಲ್ಲ ಹೋರಾಟ ಮಾಡಿದ್ದಾರೆ, ಸ್ವಾತಂತ್ರ್ಯ ಚಳುವಳಿಯ ಆಶಯಗಳೇನಿದ್ದಾವೆ, ಸ್ವಾತಂತ್ರ್ಯ ಚಳುವಳಿಯ ಸೇನಾನಿಗಳು ಯಾರೆಲ್ಲ ಇದ್ದಾರೆ ಅವರನ್ನು ಗೌರವಿಸ್ತಕ್ಕಂಥ, ಅವರ ಆಶಯಗಳನ್ನು ಗೌರವಿಸ್ತಕ್ಕಂಥ, ಆ ವಿಚಾರಧಾರೆಗಳಲ್ಲಿ ರಾಷ್ಟ್ರವನ್ನು ಮುನ್ನಡೆಸ್ತಕ್ಕಂಥ ಅದಕ್ಕೆ ಕೆಲಸ ಮಾಡಬೇಕು ಅನ್ನುವಂಥದ್ದು ನಮ್ಮ ಸಂವಿಧಾನದ ಆರ್ಟಿಕಲ್ ಫಿಫ್ಟಿ ಒನ್ ಎನಲ್ಲಿದ್ದರೂ ಸಹ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ತೆಗೆದು ಬಹುಶಃ ಅವರಿಗೆ ಬರುವಂಥ ದಿನಮಾನಗಳಲ್ಲಿ ಈ ರಾಮ್ಜಿನೂ ತೆಗೆದು ನಾಥುರಾಮ್ ಗೋಡ್ಸೆ ಕಾರ್ಯಕ್ರಮ ಅಂತ ಹೇಳಿದ್ರು ಏನು ಆಶ್ಚರ್ಯ ಇಲ್ಲ. ನಾನು ಇಷ್ಟೇ ಹೇಳ್ತೇನೆ, ನಿಮಗೇನಾದರೂ ಮಾಡಬೇಕು ಅನ್ನೋ ಹಾಗಿದ್ರೆ ಬೇರೆ ಒಂದು ಕಾರ್ಯಕ್ರಮ ರೂಪಿಸ್ಬೋದಾಯ್ತು. ಈ ರೂಪಿಸೋದಕ್ಕೆ ನಿಮಗೆ ಗೊತ್ತಿಲ್ಲ ನೋಡಿ. ನಾನು ಇಷ್ಟೇ ಹೇಳ್ತೇನೆ, ಈ ದೇಶದಲ್ಲಿ ಇವರ ಅಧಿಕಾರಕ್ಕೆ ಬರಬೇಕಾದ್ರೆ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಈ ದೇಶದ ಮೇಲೆ ಇದ್ದಂಥ ಸಾಲ ಎಷ್ಟು? ಐವತ್ತೆರಡು ಲಕ್ಷ ಕೋಟಿ. ಐವತ್ತೆರಡು ಲಕ್ಷ ಕೋಟಿ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ದೃಷ್ಟಿನಲ್ಲಿ ಸಾಲವನ್ನು ಮಾಡಿ ಕಾರ್ಯಕ್ರಮಗಳನ್ನು ರೂಪಿಸಿರ್ತಕ್ಕಂಥದ್ದನ್ನು ಇತಿಹಾಸದ ಕಾಲಘಟ್ಟದಲ್ಲಿ ನೋಡಲಿಕ್ಕೆ ಸಾಧ್ಯತೆ ಇದೆ. ಆದರೆ ಇವರು ಅಧಿಕಾರಕ್ಕೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದ ಮೇಲೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಸಹ ಇತ್ತೀಚೆಗೆ ನಿರ್ಮಲಾ ಸೀತಾರಾಮನ್ ಅವರು ಯಾರು ಇವತ್ತು ಈ ದೇಶದ ಆರ್ಥಿಕ ಸಚಿವರಿದ್ದಾರೆ, ಅವರು ಪಾರ್ಲಿಮೆಂಟ್ನಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಹೇಳಿಕೆಯನ್ನು ಮಾಡಿದ್ದಾರೆ, ಈ ದೇಶದ ಮೇಲಿನ ಸಾಲ ಸುಮಾರು ಇನ್ನೂರು ಲಕ್ಷ ಕೋಟಿ ಸಾಲ ಇದೆ, ಇನ್ನೂರು ಲಕ್ಷ ಕೋಟಿಗೂ ಜಾಸ್ತಿ ಇದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದರ ಅರ್ಥ ಕಳೆದ ಹತ್ತು ವರ್ಷದಲ್ಲಿ ಒಂದು ನೂರ ನಲವತ್ತೆಂಟು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ಸೊ ಒಂದು ನೂರ ನಲವತ್ತೆಂಟು ಲಕ್ಷ ಕೋಟಿಗೂ ಹೆಚ್ಚು ಸಾಲ ಮಾಡಿದ್ದೀರಲ್ಲ, ಈ ಸಾಲವನ್ನು, ಈ ಸಾಲ ಮಾಡಿದಂಥ ಹಣವನ್ನು ಎಲ್ಲಿ ಇನ್ವೆಸ್ಟ್ ಮಾಡಿದ್ದೀರಿ? ಈ ದೇಶದ ಮೂಲಭೂತ ಸಮಸ್ಯೆಗಳಾಗಿರ್ತಕ್ಕಂಥ ನಿರುದ್ಯೋಗಕ್ಕೆ ಏನಾದರೂ ಪರಿಹ ಪರ ಪರಿಹಾರವನ್ನು ರೂಪಿಸಿದ್ದೀರಾ? ಬಡತನಕ್ಕೇನಾದರೂ ಪರಿಹಾರವನ್ನು ರೂಪಿಸಿದ್ದೀರಾ? ಈ ದೇಶದ ಜನಸಾಮಾನ್ಯರ ಬದುಕಿಗೆ ಬೇಕಾಗಿರ್ತಕ್ಕಂಥ ಆರೋಗ್ಯದ ವಿಚಾರವಾಗಲಿ, ಶಿಕ್ಷಣದ ವಿಚಾರವಾಗಲಿ, ಅಥವಾ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡ್ತಕ್ಕಂಥ ದೃಷ್ಟಿ ಆಗಲಿ, ಯಾವ ಕೆಲಸಕ್ಕೆ ಇದನ್ನು ಬಳಸಿದ್ದೀರಿ? ಸೊ ಇದನ್ನು ಬಳಸಲಿಕ್ಕೆ ಆಗದೆ ಸಾಲವನ್ನು ಇವತ್ತು ರಾಷ್ಟ್ರದ ನೂರ ನಲವತ್ತು ಕೋಟಿ ಭಾರತೀಯರ ತಲೆಯ ಮೇಲೆ ಹೊರಿಸೋದ್ರ ಜೊತೆಗೆ ಈ ರೀತಿಯ ಗಿಮಿಕ್ಗಳನ್ನು, ಹೆಸರುಗಳನ್ನು ಬದಲಾವಣೆ ಮಾಡಿ ಮತ್ತು ಅದರ ಜೊತೆಗೆ ರಾಜ್ಯಗಳ ಮೇಲೆ ಹೊರೆಯನ್ನು ಹೊರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇದರಲ್ಲಿ ಒಂದು ಏನು ಹೇಳಿದ್ದಾರೆ, ಹಂಡ್ರೆಡ್ ಡೇಸ್ ಅನ್ನುವಂಥ ಎಂಪ್ಲಾಯ್ಮೆಂಟನ್ನು ಕೊಡ್ತಕ್ಕಂಥದ್ದು ಏನಿದು ಅದನ್ನು ನೂರ ಇಪ್ಪತ್ತೈದು ದಿವಸಗಳನ್ನು, ವರ್ಷಕ್ಕೆ ನೂರ ಇಪ್ಪತ್ತೈದು ದಿವಸಗಳ ಕಾಲ ಕೊಡಬೇಕು ಅನ್ನೋದನ್ನು ಒಂದು ಬಿಟ್ಟರೆ ಮಿಕ್ಕಿದ ಏನು ಮಾಡಿದ್ದಾರೆ, ಇಷ್ಟು ದಿವಸ ಕೇಂದ್ರ ಸರ್ಕಾರ ನರೇಗಾನಲ್ಲಿ ಕೆಲಸ ಮಾಡ್ತಕ್ಕಂಥದಕ್ಕೆ ಎಲ್ಲ ಅನುದಾನವನ್ನು ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು. ಈಗೇನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಂದು ಕಡೆ ಜಿ ಎಸ್ ಟಿಯಿಂದ ಕೊಡಬೇಕಾಗಿರುವಂಥ ಹಣ ರಾಜ್ಯಗಳಿಗೆ ಕೊಡ್ತಾ ಇಲ್ಲ. ಸೊ ಅದರ ಜೊತೆಗೆ ನರೇಗಾದಲ್ಲೂ ಸಹ ನೀವು ಫಾರ್ ಫಾರ್ಟಿ ಪರ್ಸೆಂಟನ್ನು ನೀವು ಹಾಕಬೇಕು, ನಾವು ಸಿಕ್ಸ್ಟಿ ಪರ್ಸೆಂಟನ್ನು ಕೊಡ್ತೀವಿ. ಅಂದರೆ ಇವರ ಉದ್ದೇಶ ಏನಪ್ಪ ಅಂದರೆ, ನರೇಗಾದಲ್ಲೂ ಸಹ ಇವತ್ತಿನ ಯುವಕ ಯುವತಿಯರಿಗೆ ಅಥವಾ ಕೆ ಯಾರು ನಿರುದ್ಯೋಗಿಗಳಿದ್ದಾರೆ ಅವರಿಗೆ ಕೆಲಸ ಸಿಗಬಾರದು ಅನ್ನುವಂಥ ಉದ್ದೇಶ ಇರೋ ಹಾಗೆ ಕಾಣ್ತಾ ಇದೆ. ಅಷ್ಟೇ ಅಲ್ಲ, ಒಂದು ಕಾಲಘಟ್ಟದಲ್ಲಿ ಸೊ ಉದ್ಯೋಗ ಕೇಳಿದಂಥ ಸಂದರ್ಭದಲ್ಲಿ ಇದೇ ಪ್ರಧಾನಮಂತ್ರಿಗಳು ಸೊ ಪಕೋಡ ಮಾಡಿ ಮಾರಿ ಅನ್ನುವಂಥ, ವಡೆ ಮಾರಿ ಅನ್ನುವಂಥ ರೀತಿಯಲ್ಲಿ ಮಾತನಾಡಿದಂಥವ್ರು. ನಾನು ಇಷ್ಟೇ ಹೇಳ್ತೇನೆ, ಬಹುಶಃ ಇದು ಎರಡು ಕಾರಣಗಳಿಂದ. ಮೊದಲನೇದು ರಾಜ್ಯಗಳ ಮೇಲೆ ಹೆಚ್ಚು ಬರ್ಡನನ್ನು ಮಾಡ್ತಕ್ಕಂಥದಕ್ಕೆ, ಎರಡನೇದು ಇಂಟೆನ್ಷನಲಿ ಸ್ವಾತಂತ್ರ್ಯ ಚಳುವಳಿಯ ರೂವಾರಿಗಳಿಗೆ ಅಪಮಾನ ಮಾಡ್ತಕ್ಕಂಥ, ಅದರಲ್ಲೂ ವಿಶೇಷವಾಗಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸವನ್ನು ಈ ಕಾನೂನಿನ ಮೂಲಕ ಮಾಡ್ತಾ ಇದ್ದಾರೆ. ನಾನು ಇಷ್ಟೇ ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅಂದರೆ, ಸ್ವಾತಂತ್ರ್ಯ ಚಳುವಳಿಯಲ್ಲಿ ಇವರ ಪಾತ್ರ ಇಲ್ಲ. ಸ್ವಾತಂತ್ರ್ಯ ಚಳುವಳಿಯ ಸಂದರ್ಭದಲ್ಲಿ ಏನು ಇವತ್ತು ಭಾರತೀಯ ಜನತಾ ಪಾರ್ಟಿ ಇದೆ, ಅವರ ಮೂಲ ಸಂಸ್ಥೆ ಆರ್ ಎಸ್ ಎಸ್. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಆರ್ ಎಸ್ ಎಸ್ ಏನು ಪ್ರಾರಂಭ ಆಗಿತ್ತು ಡಾಕ್ಟರ್ ಹೆಡ್ಗೇವಾರ್ ಅವರ ನೇತೃತ್ವದಲ್ಲಿ. ಸೊ ಆ ಪಾರ್ಟ್, ಆ ಒಂದು ಸಂಸ್ಥೆ ಬ್ರಿಟಿಷರ ಕಾಲದ ಅವಧಿನಲ್ಲಿ ಬ್ರಿಟಿಷರ ಜೊತೆಯಲ್ಲಿ ಇವರು ಶರೀಕಾಗಿದ್ದಂಥವ್ರು. ಇವರು ಯಾವ ಚಳುವಳಿಯಲ್ಲೂ ಸಹ ಸ್ವಾತಂತ್ರ್ಯ ಚಳುವಳಿಯಲ್ಲಾಗಿ ಯಾವತ್ತೂ ಸಹ ಭಾಗಿಯಾಗಿರಲಿಲ್ಲ. ಅವರು ಒಂದು ರೀತಿಯಲ್ಲಿ ಒಂದು ಕಡೆ ತಟಸ್ಥವಾದ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಅವ್ರ ಜೊತೆಯಲ್ಲಿ ಶರೀಕಾಗಿರ್ತಕ್ಕಂಥದ್ದನ್ನು ನಾವು ನೋಡಲಿಕ್ಕೆ ಆಗಿದೆ. ಹಾಗಾಗಿ ನನಗೆ ಅನಿಸುತ್ತೆ, ಈ ಸ್ವಾತಂತ್ರ್ಯ ಚಳುವಳಿಯ ಸಂಗ್ರಾಮದ ಸ್ಯಾಕ್ರಿಫೈಸ್ ಏನಿದೆ, ತ್ಯಾಗ ಬಲಿದಾನಗಳ ಅರಿವು ಇವರಿಗಿಲ್ಲ. ಆ ತ್ಯಾಗ ಬಲಿದಾನದ ಅರಿವಿದ್ದಿದ್ರೆ ಆ ತ್ಯಾಗ ಬಲಿದಾನದ ಪ್ರತೀಕ ಆಗಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ತೆಗೆದು ಬೇರೆ ಹೆಸರನ್ನು ಇಡುವಂಥ ಪ್ರಯತ್ನ ಮಾಡ್ತಾ ಇರಲ್ಲ. ಇದು ಅತ್ಯಂತ ಅಕ್ಷಮ್ಯ ಅಪರಾಧವನ್ನು ಇವತ್ತು ಮಾಡಿರ್ತಕ್ಕಂಥದ್ದನ್ನು ನಾವು ನೋಡಲಿಕ್ಕೆ ಸಾಧ್ಯತೆ. ಇದು ದೇಶದ ಜನತೆ ಇದನ್ನು ಅರ್ಥ ಮಾಡಿಕೊಳ್ತಾರೆ ಅಂತೇಳಿ ನಾನು ಭಾವಿಸಿದ್ದೇನೆ. ಅದರ ಜೊತೆಗೆ ರಾಜ್ಯಗಳ ಮೇಲೆ ರಾಜ್ಯಗಳ ಮೇಲೆ ಜಿ ಎಸ್ ಟಿ ಕಾನೂನನ್ನು ತಂದು ರಾಜ್ಯಗಳ ಸಂಪನ್ಮೂಲಗಳನ್ನು ಕ್ರೋಢೀಕರಿಸ್ತಕ್ಕಂಥದಕ್ಕೆ ಪೆಟ್ಟು ಕೊಟ್ಟಿರೋದ್ರ ಜೊತೆಗೆ ಈ ನರೇಗಾದಲ್ಲೂ ಸಹ ನೀವು ನಲವತ್ತು ಪರ್ಸೆಂಟ್ ಇದಕ್ಕೆ ಆ್ಯಡ್ ಮಾಡಬೇಕು. ನಾರ್ತ್ ಈಸ್ಟರ್ನ್ ಸ್ಟೇಟ್ಸಲ್ಲಿ, ಅಫ್ಕೋರ್ಸ್ ನಾರ್ತ್ ಈಸ್ಟರ್ನ್ ಸ್ಟೇಟ್ಸಲ್ಲಿ ನೈಂಟಿ ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡ್ತೀವಿ ಅಂತ ಹೇಳ್ತಾರೆ, ಟೆನ್ ಪರ್ಸೆಂಟ್ ಅವರು ಆ್ಯಡ್ ಮಾಡಬೇಕು ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಆದರೆ ಇದು ನಮ್ಮ ರಾಜ್ಯ, ಉದಾಹರಣೆಗೆ ಕರ್ನಾಟಕ, ಕರ್ನಾಟಕಕ್ಕೆ ಅನೇಕ ವಿಚಾರ, ಈಗ ಉದಾಹರಣೆಗೆ ಅಪ್ಪರ್ ಭದ್ರಾಗೆ ಐದು ಸಾವಿರದ ಎಂಟುನೂರ ಎಷ್ಟು ಕೊಡ್ತೀವಿ ವಿಶೇಷ ಅನುದಾನ ಅಂತ ಹೇಳಿದರೆ ಕೊಡಲಿಲ್ಲ. G S T matching grant ಕೊಡಬೇಕಾಯಿತು, ಕೊಡಲಿಲ್ಲ. ಅನೇಕ ಗ್ರ್ಯಾಂಟ್ಸನ್ನು ಇವತ್ತು ಕೊಡದೆ ಒಂದು ರೀತಿಯಲ್ಲಿ ಮಲತಾಯಿ ಧೋರಣೆಯಿಂದ ಕರ್ನಾಟಕವನ್ನು ಒಂದು ಕಡೆ ಕಳಸಾ ಬಂಡೂರಿ ನೀ ಕುಡಿಯುವ ನೀರಿನ ಯೋಜನೆಗೆ ಕ್ಲಿಯರೆನ್ಸ್ ಕೊಡ್ತಾ ಇಲ್ಲ, ಇನ್ನೊಂದು ಕಡೆ ಮೇಕೆದಾಟಿನ ಕುಡಿಯುವ ನೀರಿನ ಯೋಜನೆಗೆ ಕ್ಲಿಯರೆನ್ಸ್ ಕೊಡ್ತಾ ಇಲ್ಲ ಮತ್ತು ಅದಕ್ಕೆ ತಗಲ್ತಕ್ಕಂಥ ವೆಚ್ಚವನ್ನು ಸಹ ರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರೀಯ ಯೋಜನೆಗಳು ಅಂಥೇಳಿ ಅಪ್ಪರ್ ಕೃಷ್ಣ ಇರ್ಬೋದು ಇನ್ನಿತರನ್ನು ಡಿಕ್ಲೇರ್ ಮಾಡೋದ್ರ ಮೂಲಕ ಹಣ ಕೊಡದೇ ಇರತಕ್ಕಂಥದ್ದು ಒಂದು ಕಡೆ ಆದರೆ, ಅದ್ರ ಜೊತೆಗೆ ಅಡಿಷನಲ್ ಆಗಿ ದಿನನಿತ್ಯ ಇವತ್ತು ಪ ಹಳ್ಳಿಗಾಡಿನಲ್ಲಿ ಈ ಒಂದು ಉದ್ಯೋಗ ಏನಿದೆ, ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹಿನ್ನೆಲೆಯಲ್ಲಿ ಕೆಲಸ ಮಾಡಬೇಕಾದ್ರೆ ಮತ್ತೆ ರಾಜ್ಯ ಸರ್ಕಾರ ಅದಕ್ಕೆ ಮ್ಯಾಚಿಂಗ್ ಗ್ರ್ಯಾಂಟ್ ಆಗಿ ನಲವತ್ತು ಪರ್ಸೆಂಟ್ ಕೊಡೋದ್ರ ಮೂಲಕ ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರಗಳನ್ನು ಇಕ್ಕಟ್ಟಿಗೆ ಸಿಕ್ಕಿಸ್ತಕ್ಕಂಥ ಮತ್ತು ರಾಜ್ಯ ಸರ್ಕಾರಗಳ ಮೇಲೆ ಆರ್ಥಿಕವಾಗಿ ಹೆಚ್ಚು ಹೊರೆ ಹಾಕ್ತಕ್ಕಂಥ ರೀತಿಯಲ್ಲಿ ಕಾನೂನು ಮಾಡಿರ್ತಕ್ಕಂಥದ್ದು. ಇದು ಎಲ್ಲೋ ಒಂದು ರೀತಿಯಲ್ಲಿ ಒಕ್ಕೂಟ ವ್ಯವಸ್ಥೆಯಲ್ಲಿ ಒಂದು ರೀತಿ ತೊಂದರೆ ಮಾಡ್ತಕ್ಕಂಥ ಉದ್ದೇಶವನ್ನು ಇಲ್ಲಿ ಕಾಣಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ನಾನು ಇಷ್ಟೇ ಹೇಳ್ತೇನೆ, ಒಂದು ಮಹಾತ್ಮ ಗಾಂಧೀಜಿಯವರಿಗೆ, ಸ್ವಾತಂತ್ರ್ಯ ಚಳವಳಿಯ ಸೇನಾನಿಗಳಿಗೆ ಮತ್ತು ರಾಜ್ಯಗಳಿಗೆ ಮಾಡಿರ್ತಕ್ಕಂಥ ಅಪಚಾರ ಏನಿದೆ, ತೊಂದರೆ ಏನಿದೆ ಅಥವಾ ಅಪಮಾನ ಇದೆ, ಇದನ್ನು ರಾಷ್ಟ್ರದ ಜನತೆ ಮತ್ತು ರಾಜ್ಯದ ಜನತೆ ಅರ್ಥ ಮಾಡಿಕೊಂಡು ಈ ರೀತಿಯ ಸಮಯ ಸಾಧಕವಾದಂಥ ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕಾನೂನುಗಳನ್ನು ಮಾಡೋದ್ರ ಮೂಲಕ ಜನರನ್ನು ಮೆಚ್ಚಿಸ್ಬೋದು ಅನ್ನುವಂಥ ಭಾವನೆಯನ್ನು ಉಟ್ಟು ಇಟ್ಕೊಂಡಿರ್ತಕ್ಕಂಥ ನರೇಂದ್ರ ಮೋದಿ ಮತ್ತು ಭಾರತೀಯ ಜನತಾ ಪಾರ್ಟಿಯವರಿಗೆ ಜನರೇ ಅವರಿಗೆ ಬರುವಂಥ ದಿನಮಾನಗಳಲ್ಲಿ ಬುದ್ಧಿಯನ್ನು ಕಲಿಸ್ತಕ್ಕಂಥ ಅದನ್ನು ಮಾಡಿದಾಗ ಮಾತ್ರ ಈ ದೇಶದ ಪರಂಪರೆ, ಈ ದೇಶದ ಹೋರಾಟ, ಈ ದೇಶದ ಸ್ವಾತಂತ್ರ್ಯ ಚಳುವಳಿಯ ಆಶಯಗಳು ಉಳಿಲಿಕ್ಕೆ ಸಾಧ್ಯತೆ ಇದೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಹೆಸರು ಉಳಿಲಿಕ್ಕೆ ಸಾಧ್ಯತೆ ಇದೆ. ಆ ದಿಕ್ಕಿನಲ್ಲಿ ಈ ದೇಶದ ಯುವಕರು, ಯುವತಿಯರು ಮತ್ತು ವಿಚಾರವಂತರು ಯೋಚನೆ ಮಾಡಿ ಇದಕ್ಕೆ ಸರಿಯಾದಂಥ ಸೂಕ್ತವಾದಂಥ ಉತ್ತರವನ್ನು ಬಂದಂಥ ಅವಕಾಶ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಅತ್ಯಂತ ವಿನಮ್ರವಾಗಿ ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.